ಹರಿ ಓಂ. ಮಹಾಗಣಪತಯೇ ನಮೋ ನಮಃ. ಧರಣಿಗರ್ಭಸಮೂತಂ ವಿದ್ಯುಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಾಮಾಮ್ಯಹಂ. ಶ್ರೀಶಕ ಸಾವಿರದ ಒಂಬೈನೂರ ನಲವತ್ತೈದನೇ ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ತ್ರಯೋದಶಿ, ಆರಿದ್ರಾ ನಕ್ಷತ್ರ, ಐಂದ್ರನಾಮ ಯೋಗ, ಉಪರಿ ವೈದ್ರತಿ ಯೋಗ, ಕೌಲವಕರಣ, ಉಪರಿ ಗರಜಾಕರಣ. ತಾರೀಕು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿ, ತ್ರಯೋದಶಿ, ಮಂಗಳವಾರ. ಈ ದಿನದ ಹನ್ನೆರಡು ರಾಶಿಯವರ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂತಹ ಸಮಸ್ತ ಜನರಿಗೂ ಹಾಗೂ ಮದುವೆಯಾದಂಥ ದಿನವನ್ನು ಆಚರಿಸ್ಕೊಳ್ತಾ ಇರುವಂಥ ಸಮಸ್ತ ದಂಪತಿಗಳಿಗೂ ನಾರಾಯಣ ಗುರೂಜಿ ಅವರಿಂದ ಶುಭ ಹಾರೈಕೆ. ಹಾಗೂ ಈ ಚಾನಲನ್ನು ಸರಿಯಾಗಿ ಎಲ್ಲರೂ ವೀಕ್ಷಿಸಿ ಇದರ ಒಂದು ಜ್ಯೋತಿಷ್ಶಾಸ್ತ್ರ ಫಲವನ್ನು ಸಹ ಒಳ್ಳೆ ರೀತಿಯಲ್ಲಿ ಅನುಭವಿಸಿ ಅಂತ ಕೇಳ್ತಾ ಕೇಳ್ಕೊಳ್ತಾ ಇದ್ದೇನೆ. ಈ ದಿನದ ಹನ್ನೆರಡು ರಾಶಿಯಲ್ಲಿ ದಿನ ಭವಿಷ್ಯವನ್ನು ಮೊದಲನೇ ರಾಶಿಯಾದ ಮೇಷರಾಶಿಯಿಂದ ಪ್ರಾರಂಭ ಮಾಡೋಣ. ಮೊದಲು ಮೇಷರಾಶಿ. ಈ ರಾಶಿಯವರಿಗೆ ತೃತೀಯದಲ್ಲಿ ಚಂದ್ರ ಇದ್ದಾಗ ಮನಸ್ಸಂತೋಷ, ಸುಖ, ಶಾಂತಿ, ನೆಮ್ಮದಿ, ಧನ ಸಂಪತ್ತು ಲಭಿಸುತ್ತೆ. ಇನ್ನು ವೈರಿಗಳು ಅವರಿಂದಲೇ ಅವರು ನಾಶ ಆಗ್ತಾರೆ. ಇವರು ವೈರಿಗಳು ಅತಿಯಾದಲ್ಲಿ ಇವರು ಗಣೇಶನ ಧ್ಯಾನ ಮಾಡಿದಲ್ಲಿ ಆ ಗಣಪತಿಯ ಮುಖಾಂತರವೇ ಅವರು ಸರ್ವನಾಶವನ್ನು ಹೊಂದ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಹಾಗೂ ದೇವರ ಮೇಲೆ ಭಕ್ತಿ ಶ್ರದ್ಧೆಗಳು ಅಲ್ಪ ಪ್ರಮಾಣ ಕಮ್ಮಿ ಆಗುತ್ತೆ. ಆದರೂ ಇವರ ಮನೆ ದೇವರು ಇವರನ್ನು ಬಿಡದೆ ರಕ್ಷಣೆ ಮಾಡ್ತಾ ಇರ್ತಾನೆ. ಗೌರ್ಮೆಂಟ್ ಉದ್ಯೋಗ, ಸರ್ಕಾರಿ ಉದ್ಯೋಗದಲ್ಲಿ ಅತಿಶಯ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಮಕ್ಕಳಿಂದ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ. ಆದರೆ ತಂದೆಯೊಂದಿಗೆ ಸ್ವಲ್ಪ ಕಿರಿಕಿರಿಯೂ ಸಹ ಇರುತ್ತೆ. ಅದರಲ್ಲಿ ಏನೂ ದೋಷಗಳು ಆಗಲ್ಲ. ಮನೆ ದೇವರನ್ನು ನೆನೆಸ್ಕೊಳ್ಳಿ, ಆ ಪ್ರಭಾವ ಕಮ್ಮಿ ಆಗುತ್ತೆ. ತಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ. ತಂದೆಯ ಆರೋಗ್ಯಕ್ಕೆ ಕಿರಿಕಿರಿ ಉಪದ್ರವಗಳು ಇಂಥವು ಬರ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಕೃಷಿಕರಿಗೆ ಅಭಿವೃದ್ಧಿಯನ್ನು ಕೊಡುವಂಥವನು ಈ ಚಂದ್ರನಾಗಿದ್ದಾನೆ. ಹಾಗಾಗಿ ಕೃಷಿ ಕ್ಷೇತ್ರದಿಂದ ಬಂದಂಥ ಜಲಜನಿತ ವಸ್ತುಗಳಿಂದ, ಜಲದಿಂದ ಬಂದಂಥ, ಅಂದರೆ ಕೃಷಿ ಕ್ಷೇತ್ರದಲ್ಲಿ ಜಲ ಬೇಕೇ ಬೇಕು, ಅದರಿಂದ ಬಂದಂಥ ಉತ್ಪನ್ನಗಳಿಂದ ಹೇರಳವಾಗಿ ಲಾಭವನ್ನು ಪಡ್ಕೊಳ್ಳುವಂಥ ಯೋಗ ಕೃಷಿಕರಿಗಿದೆ. ಹಾಗೂ ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ಶಾಂತಿ, ನೆಮ್ಮನೊಂದು ನೆಮ್ಮದಿಯನ್ನು ಹೊಂದ್ಕೊಂಡಿರ್ತೀರ. ಕುಟುಂಬದಲ್ಲಿ ತಂದೆಯೊಂದಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಕಿರಿಕಿರಿ ಇರುತ್ತೆ, ಆದರೂ ಅದರಿಂದ ಯಾವ ಸಮಸ್ಯೆನೂ ಬರಲ್ಲ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಈ ರಾಶಿಯವರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ಆದರೆ ಕಾಲುಗಳಿಗೆ ನೋವು ಮಾತ್ರ ಅಲ್ಪ ಪ್ರಮಾಣ ಸ್ಟಾರ್ಟ್ ಆಗುತ್ತೆ. ದೇವತಾ ಭಕ್ತಿ ಶ್ರದ್ಧೆ ಇವುಗಳಿಗೆ ಇವರಿಗೆ ಮನಸ್ಸು ಪೂರ್ಣವಾಗಿ ಹೋಗಲ್ಲ. ಕಾರಣ, ಇವರ ಒಂದು ಈ ರಾಶಿಯವರಿಗೆ ದಶಮ ಮತ್ತು ಏಕಾದಶದಲ್ಲಿ ಪಾಪಗ್ರಹಗಳು ಗೋಚರೆಯಲ್ಲಿ ಇರೋದ್ರಿಂದ ದೇವತಾ ಭಕ್ತಿ ಶ್ರದ್ಧೆಗಳಿಗೆ ಮನಸ್ಸಷ್ಟು ಮನಸ್ಸು ಕೊಡಲ್ಲ. ಆದರೆ ಇವರಿಗೆ ದಶಾಭುಕ್ತಿಗಳು ಶುಭ ದಶವಾಗಿದ್ದು ಶುಭ ಭುಕ್ತಿಕಾರಕವಾಗಿದ್ದಲ್ಲಿ ಆ ಥರ ಮನೋಭಾವನೆಗಳು ಉದ್ಭವಿಸೋದೇ ಇಲ್ಲ. ಸಾಹಸ ಶೌರ್ಯ ಇವುಗಳಿಂದ ಇವರು ಏನನ್ನು ಪಡ್ಕೋಬೇಕಂತ ಇಷ್ಟ ಇದೆಯೋ ಆ ಒಂದು ಅವರ ಪಡ್ಕೊಳ್ಳುವಂತಹ ಉದ್ಯೋಗ ಆಗಲಿ ಅಥವಾ ಯಾವುದೇ ಕಾರ್ಯ ಆಗಲಿ ಇದನ್ನು ಪಡ್ಕೊಳ್ತಾರೆ. ಮಕ್ಕಳಿಂದ ಇವರಿಗೆ ಸುಖ ಅಷ್ಟೊಂದು ಇವತ್ತಿನ ದಿನ ಇಲ್ಲ. ಇನ್ನು ಆರೋಗ್ಯದ ಬಗ್ಗೆ, ಸಕ್ಕರೆ ಕಾಯಿಲೆ ಇವುಗಳ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಶುಗರು ಇದು ಅಲ್ಪ ಪ್ರಮಾಣ ಜಾಸ್ತಿ ಆಗುವಂಥದ್ದಿದೆ. ಆದರೆ ಉದ್ಯೋಗ ಕ್ಷೇತ್ರದಿಂದಾಗಲಿ ಮನೆಯಲ್ಲಿ ಉಳಿದವರಿಂದಾಗಲಿ ಸಂಪತ್ತು ವೃದ್ಧಿ ಆಗುತ್ತೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ ಹಾಗೂ ಸುಖ ಸಂತೋಷ ಶಾಂತಿ ಇವು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಇವರು ವಿದ್ಯಾರ್ಥಿಗಳಿಗೆ ಓದೋದನ್ನು ಕಮ್ಮಿ ಮಾಡಿಬಿಟ್ಟು ಹೇಳಿದ್ದನ್ನು ಕೇಳಿಬಿಟ್ಟು ಅದೇ ಗಮನದಲ್ಲಿ ಇಟ್ಕೊಂಡು ಪೇಪರನ್ನು ಬರೆಯುವಂಥ ಒಂದು ಕೆಲಸನೂ ಆಗುತ್ತೆ. ಆದರೆ ಓದ್ಕೊಳ್ಳೋದ್ರಲ್ಲಿ ಆಸಕ್ತಿ ಕಮ್ಮಿ, ಕೇಳೋದ್ರಲ್ಲಿ ಆಸಕ್ತಿ ಇರುತ್ತೆ. ಅದರಿಂದನೇ ಇವರಿಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಇನ್ನು ಮುಂದಿನ ರಾಶಿ ಮಿಥುನ. ಈ ರಾಶಿಯವರಿಗೆ ಯಾವುದೇ ಕೆಲಸವನ್ನು ಮಾಡಿದರೂ ಸುಖ ಸಂತೋಷ ಶಾಂತಿ ನೆಮ್ಮದಿ ಪೂರ್ಣವಾಗಿ ಸಿಗುತ್ತೆ. ಆದರೆ ಲಾಭ ಮಾತ್ರ ಕಮ್ಮಿ. ಪರರಿಂದ, ಉಳಿದವರಿಂದ, ಅಕ್ಕಪಕ್ಕದವರಿಂದ, ಮನೆಯಿಂದ ಆಚೆ ಇರೋರಿಂದ ಇವರಿಗೆ ಒಳ್ಳೆ ಗೌರವ, ಮಾನ, ಮರ್ಯಾದೆ ಇವೆಲ್ಲ ಸಿಗುತ್ತೆ. ದೂರದ ಊರುಗಳ ಪ್ರವಾಸ, ತೀರ್ಥಕ್ಷೇತ್ರದ ದರ್ಶನ ಇವೆಲ್ಲ ಇವರಿಗೆ ಸಿಗುತ್ತೆ. ಮತ್ತು ಮನೆಯಲ್ಲಿ ಉತ್ತಮ ಅಭಿವೃದ್ಧಿಯನ್ನು ಹೊಂದ್ತಾರೆ. ಸ್ಥಾನದಲ್ಲಿ ತನ್ನ ತಾಯಿ ಜೊತೆಗೆ ಜಗಳಗಳು, ಕಿರಿಕಿರಿಗಳು, ಉಪದ್ರವಗಳು ಇರುತ್ತವೆ. ತಾಯಿ ಮಕ್ಕಳು ದೂರವಾಗುವಂಥ ಸಂದರ್ಭಗಳು ಇರುತ್ತವೆ. ಹಾಗಾಗಿ ಇವರು ಒಂದು ದೇವಿಯ ಆರಾಧನೆ ಇಂಥವು ಮಾಡೋದಲ್ಲಿ ಅದನ್ನು ದೂರ ಆಗುತ್ತೆ. ಇವರು ಎಲ್ಲೇ ಹೋಗದಿದ್ರೂ ಇವರು ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಪಡಿತಾರೆ. ಆದರೆ ಇವರ ತಾಯಿಯ ಆಶೀರ್ವಾದವೇ ಮುಖ್ಯ. ಇದರಿಂದ ಅಭಿವೃದ್ಧಿಯನ್ನು ಹೊಂದ್ತಾರೆ. ದಾಂಪತ್ಯ ಜೀವನದಲ್ಲಿ ಅಂತ ಹೇಳುವಂಥ ಒಂದು ಕಲಹಗಳು ಇಂಥವು ಇವರಿಗೆ ಸದ್ಯದಲ್ಲಿ ಇಲ್ಲ. ಮುಂದಿನ ದಿನಗಳಲ್ಲಿ ಇವರು ಇವರ ಮನೆ ದೇವರ ಆರಾಧನೆ ಇಂಥವು ಮಾಡದಲ್ಲಿ ಉತ್ತಮ ಅಭಿವೃದ್ಧಿಯನ್ನು ಹೊಂದಿಕೊಂಡಿರ್ತಾರೆ. ಕಟಕ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿ ಗೋಚರಿಯಲ್ಲಿ ಫಲವನ್ನು ಕೊಡ್ತವೆ. ಇದರಿಂದ ಇವರಿಗೆ ಮಾಡ್ತಾ ಇರುವಂಥ ಉದ್ಯೋಗದಲ್ಲಿ ಸಂಪತ್ತಿನಿಂದ ಅಭಿವೃದ್ಧಿಯೂ ಆಗುತ್ತೆ. ಆದರೆ ಶತ್ರುಗಳ ಕಾಟದಿಂದ ಆ ಸಂಪತ್ತು ನಿಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಸಹೋದರ ಸಹೋದರಿಯಿಂದ ಉತ್ತಮ ಲಾಭ, ಮಾರ್ಗ ಇವೆಲ್ಲ ಸಿಗುವಂತ ಸಿಗುತ್ತೆ. ವಿದ್ಯಾರ್ಥಿ ಕ್ಷೇತ್ರದಲ್ಲಿ, ಜೀವನದಲ್ಲಿ, ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ದಾಂಪತ್ಯ ಜೀವನದಲ್ಲಿ ಸುಖವನ್ನು ಪಡಿತಾರೆ. ವಿ ಇನ್ನು ಹೊಸದಾಗಿ ಉದ್ಯೋಗ ಯಾವುದನ್ನು ಮಾಡಬೇಕಂತ ಇರ್ತಾರೋ ಅವರಿಗೆ ಒಂದು ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಆದರೆ ಬಹು ಪ್ರಯತ್ನ ಬೇಕಾಗುತ್ತೆ. ಅಲ್ಪ ಪ್ರಯತ್ನದಲ್ಲಿ ಇವರಿಗೆ ಉದ್ಯೋಗ ಸಿಗೋದಕ್ಕೆ ಸಾಧ್ಯ ಇಲ್ಲ. ಕಾರಣ, ಇವರಿಗೆ ಇವರ ಪಕ್ಕದಲ್ಲಿರುವವರೇ ಶತ್ರುಗಳಾಗಿರ್ತಾರೆ. ಆದ್ದರಿಂದ ಇವರು ಸ್ವಲ್ಪ ಜಾಗೃತರಾಗಿರಿ. ಹೋಗ್ತಾ ಬರುವಾಗ ವಾಹನಗಳಿಂದ ಎಚ್ಚರಿಕೆಯಿಂದಿರಿ. ಇನ್ನು ಸಿಂಹರಾಶಿ. ಈ ರಾಶಿಯವರಿಗೆ ಏಕಾದಶದಲ್ಲಿ ಚಂದ್ರ ಇದ್ದಾನೆ. ಏಕಾದಶದಲ್ಲಿ ಚಂದ್ರ ಗೋಚರಿಯಲ್ಲಿ ಇದ್ದಾಗ ಮನಸ್ಸು ಪವರ್ಫುಲ್ಲಾಗಿರುತ್ತೆ. ಇವರು ಮನಸ್ಪೂರ್ವಕವಾಗಿ ಯಾವ ಕೆಲಸವನ್ನು ಮಾಡ್ತಾರೋ ಆ ಕೆಲಸಗಳು ಪೂರ್ತಿಯಾಗಿ ಸಾಧಿಸ್ತಾರೆ. ಹಾಗಾಗಿ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡ್ರೂ ಆ ದೇವರ ಆಶೀರ್ವಾದ ಇವರಿಗೆ ಪೂರ್ಣವಾಗಿ ಸಿಗುತ್ತೆ. ಗುರು ನವಮದಲ್ಲಿದ್ದಾಗ ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಇವು ಸಿಗ್ತವೆ. ತೀರ್ಥಕ್ಷೇತ್ರ ದರ್ಶನದಲ್ಲೂ ಇವರಿಗೆ ಅವಕಾಶ ಇದೆ. ದಾಂಪತ್ಯ ಜೀವನದಲ್ಲಿ ಉತ್ತಮ ಬಾಂಧವ್ಯವನ್ನು ಹೊಂದ್ಕೊಂಡಿರ್ತಾರೆ. ಮಕ್ಕಳಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಇವರು ಪಡ್ಕೊಂಡಿರ್ತಾರೆ. ಆದರೆ ಮಕ್ಕಳು ಮಾಡ್ತಾ ಇರುವಂತಹ ವಿದ್ಯಾಕ್ಷೇತ್ರದಲ್ಲಿ ತಂದೆ ತಾಯಿಗಳಿಗೆ ಕೆಲವೊಂದು ಅವರು ಇಷ್ಟದಂತೆ ಮಕ್ಕಳು ಉದ್ಯೋಗದಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಮುಂದುವರಿಯೋದಿಲ್ಲ ಅನ್ನೋ ಮನಸ್ಸಿಗೆ ಒಂದು ಭಾವನೆಗಳಿರ್ತವೆ. ಆದರೆ ಅವರ ಮನಸ್ಸಲ್ಲಿರುವಂತಹ ಯಾವುದು ವಿದ್ಯಾಕ್ಷೇತ್ರದಲ್ಲಿ ಮುಂದುವರಿಬೇಕಂತ ಇರ್ತಾರೋ ಅದರಲ್ಲೇ ಇವರಿಗೆ ಹೆಚ್ಚಿಗೆ ಫಲ ಇವರ ಮಕ್ಕಳಿಗೆ ಸಿಗುತ್ತೆ. ಕನ್ಯಾ ರಾಶಿ. ಇವರು ಉದ್ಯೋಗದಲ್ಲಿ ಪೂರ್ಣ ಅಭಿವೃದ್ಧಿಯನ್ನು ಹೊಂದ್ತಾರೆ. ತಾಯಿಯ ಒಂದು ಆಶೀರ್ವಾದ, ಇವರು ಮನೆ ದೇವರ ಆಶೀರ್ವಾದ ಇವನ್ನು ಪಡ್ಕೊಂಡು ಹೋದರೆ ಉದ್ಯೋಗಕ್ಕೆ ಯಾವತ್ತೂ ಇವರಿಗೆ ಕೊರತೆ ಆಗಲ್ಲ. ಆದರೆ ತಾಯಿಯ ಆಶೀರ್ವಾದ ಇಲ್ಲದೇ ಇವರು ಹೋದಲ್ಲಿ ಇವರಿಗೆ ಉದ್ಯೋಗಕ್ಕೆ ಸ್ವಲ್ಪ ಕಷ್ಟದಾಯಕ. ಶತ್ರುಗಳಿದ್ದಾರೆ, ಅವರಿಂದಲೇ ಅವ್ರ ಶತ್ರುಗಳು ನಾಶ ಆಗ್ತಾರೆ. ಶಿವನ ಧ್ಯಾನವನ್ನು ಮಾಡಿ, ಆರಾಧನೆಯನ್ನು ಮಾಡಿ, ನಿಮ್ಮ ಶತ್ರುಗಳನ್ನು ನೀವೇ ನಾಶ ಮಾಡುವಂತೆ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಅದರಿಂದ ಆ ಶತ್ರುಗಳು ಅವರಿಂದಲೇ ಅವರು ನಾಶ ಆಗ್ತಾರೆ. ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಇರುತ್ತೆ. ಪ್ರೀತಿ, ವಿಶ್ವಾಸ, ನಗುಮುಖವನ್ನು ಹೊಂದ್ಕೊಂಡಿರ್ತಾರೆ. ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕಂತ ಇದ್ದಂಥ ಈ ಒಂದು ಕನ್ಯಾ ರಾಶಿಯವರು ಸತ್ಯನಾರಾಯಣ ಪೂಜೆ ಮಾಡೋಕ್ಕೂ ಅವಕಾಶಗಳಿವೆ. ಮನೆಯಲ್ಲಿ ಮಾಡಿ ಉತ್ತಮ ಫಲವನ್ನು ಪಡ್ಕೊಳ್ಳಿ. ಅಕ್ಕ ತಂಗಿಯರಿಂದ ಇವರು ಒಳ್ಳೆಯ ಫಲವನ್ನು ಅನುಭವಿಸ್ತಾರೆ ಮತ್ತು ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ಶಾಂತಿಯನ್ನು ಪಡ್ಕೊಂಡಿರ್ತಾರೆ. ತುಲಾರಾಶಿ. ಸಪ್ತಮದಲ್ಲಿ ಗುರು ಏಪ್ರಿಲ್ ಕೊನೆಯವರೆಗೂ ಇರ್ತಾನೆ. ಅಲ್ಲಿವರೆಗೂ ಗುರುಬಲ ಇವರಿಗಿರುತ್ತೆ. ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿ, ಮದುವೆ ಆಗುವಂಥವರಿಗೆ ಗುರುಬಲ ಇದೆ. ವಧುಗಳಿಗೆ ವರ ಸಿಗ್ತಾರೆ, ವದ ವರರಿಗೆ ವಧುಗಳು ಸಿಗ್ತವೆ. ಒಳ್ಳೆಯ ಇದನ್ನು ವಧುವರರು ಸಿಕ್ಬಿಟ್ಟು ಮದುವೆ ಕಾರ್ಯಗಳು ಬೇಗ ಆಗುತ್ತೆ. ಮತ್ತು ಇವರು ಯಾವುದೇ ಕಾರ್ಯದಲ್ಲಿ ಕೈ ಹಾಕಿದರೂ ಯಶಸ್ಸನ್ನು ಸಾಧಿಸ್ತಾರೆ. ಆದರೆ ಇವರ ಜೊತೆಗೆ ಇರುವಂಥವರು ಇವರ ಶತ್ರುಗಳಾಗಿರ್ತಾರೆ. ಕಾರಣ, ಇವರಿಗೆ ಪಂಚಮ ಶನಿ ದೋಷ. ಗೋಚರಿಯಲ್ಲಿ ಶನಿ ಪರಮಾತ್ಮನು ಪಂಚಮ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿದ್ದಾನೆ. ಹಾಗಾಗಿ ಇವರಿಗೆ ಆ ಒಂದು ದೋಷದಿಂದ ತೊಂದರೆಗಳು ಉದ್ಭವಿಸ್ತವೆ. ಆ ಒಂದು ಶನಿ ಗ್ರಹಕ್ಕೆ ಕುಜನಾಗಿ ಕುಜಯು ತೃತೀಯ ಸ್ಥಾನದಲ್ಲಿ ಸಪ್ತಮ ಮತ್ತು ಧನಸ್ಥಾನಾಧಿಪತಿಯಾದಂಥ ಕುಜನು ತೃತೀಯದಲ್ಲಿದ್ದು ಶನಿಗ್ರಹವನ್ನು ನೋಡ್ತಾ ಇದ್ದಾಗ ಇವರ ಕುಟುಂಬ, ಹೆಂಡತಿ ಕಡೆಯಿಂದ, ಸಂಬಂಧಿಕರಿಂದ ಇವನು ಮಾಡ್ತಾ ಇರೋ ಉದ್ಯೋಗಕ್ಕೆ ತೊಂದರೆಗಳು ಬರ್ತವೆ. ಆದರೂ ಭಯಪಡುವಂಥ ಅಗತ್ಯ ಇಲ್ಲ. ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವುಗಳಿಂದ ನೀವು ಜಯವನ್ನು ಸಾಧಿಸ್ತೀರ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ ಶನಿ ದೋಷ ಇದೆ. ಪಂಚಮ ಶನಿ ದೋಷ, ಕುಟುಂಬ ಕಲಹಗಳು ಇರ್ತವೆ, ತಂದೆ ತಾಯಿಗಳ ಜೊತೆ ವಿರೋಧ, ಗಂಡ ಹೆಂಡತಿ ಜೊತೆ ವಿರೋಧ, ಇವೆಲ್ಲ ಹೊಂದ್ಕೊಂಡಿರ್ತಾರೆ. ಆದರೆ ಇದರಲ್ಲಿ ತಂದೆಯ ಆರೋಗ್ಯ ಚೆನ್ನಾಗಿರುತ್ತೆ, ಆದರೆ ತಾಯಿಯ ಆರೋಗ್ಯಕ್ಕೆ ಅಷ್ಟೊಂದು ಫಲದಾಯಕವಾಗಿ ಇರಲ್ಲ. ಮಕ್ಕಳಿಗೆ ಸುಖ ಸಂತೋಷ ಶಾಂತಿ ನೆಮ್ಮದಿ ಸಿಗಬೇಕಂದ್ರೆ ಇವರು ಬಹಳ ಪ್ರಯತ್ನ ಮಾಡಬೇಕಾಗುತ್ತೆ. ಮಕ್ಕಳಿಗೆ ಅನಾರೋಗ್ಯವಾಗಿದ್ದು ಅವುಗಳಿಗೆ ಸಂಪತ್ತನ್ನು ಕಳ್ಕೊಳ್ಳುವಂಥದ್ದು ಇರುತ್ತೆ, ಸ್ವಲ್ಪ ಜಾಗೃತರಾಗಿರಿ. ಮನೆಗಳನ್ನು ಕಳ್ಕೊಳ್ಳುವಂಥದ್ದು ಇವು ಸಹ ಇರುತ್ತೆ. ಇವು ಕಳ್ಕೊಳ್ಳದೆ ಇರೋ ಹಾಗೆ ಮಾಡಬೇಕಂದ್ರೆ ನೀವು ಮೃತ್ಯುಂಜಯನ ಆರಾಧನೆ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಆ ಶನಿದೇವರು ಒಳ್ಳೆ ಫಲವನ್ನು ಕೊಡ್ತಾನೆ. ಇನ್ನು ಧನುರಾಶಿ, ಇವರಿಗೆ ಪಂಚಮದಲ್ಲಿ ಗುರು ಏಪ್ರಿಲ್ ಕೊನೆಯವರೆಗೂ ಇರ್ತಾನೆ. ಹಾಗಾಗಿ ಲಗ್ನಾಧಿಪತಿ ಲಗ್ನಾಧಿಪತಿ ಅಲ್ಲ ರಾಶ್ಯಾಧಿಪತಿ ಗುರುವು ಪಂಚಮ ಸ್ಥಾನದಲ್ಲಿದ್ದು ಜನ್ಮವನ್ನು ನೋಡ್ತಾ ಇರೋದ್ರಿಂದ ಸುಖ ಸಂತೋಷ ಭಾಗ್ಯವನ್ನು ಪಡ್ಕೊಳ್ಳುವಂಥ ಯೋಗ್ಯ ಯೋಗ ಇವರಿಗೆ ತುಂಬ ಇದೆ. ಈ ದಿನ ಯಾವ ಕೆಲಸದಲ್ಲಿ ಇವರು ಕೈ ಹಾಕಿದರೂ ಯಶಸ್ಸನ್ನು ಸಾಧಿಸ್ತಾರೆ. ಆಗದೇ ಇರೋ ಕೆಲಸವನ್ನು ಇವರ ಮುಖಾಂತರ ಇವರು ಪಡ್ಕೊಳ್ತಾರೆ. ಹಾಗೂ ಸುಖ ಸಂತೋಷ ಶಾಂತಿ ನೆಮ್ಮದಿ ವಾಹನ ಭಾಗ್ಯ ಇವು ಇವರಲ್ಲಿ ಸಿಗುತ್ತೆ. ಮಕ್ಕಳಿಂದ ಸುಖ ಸಂತೋಷ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಅಲ್ಪ ಸ್ವಲ್ಪ ಕಲಹಗಳಿರುತ್ತೆ, ಆದರೂ ತೊಂದರೆಗಳಾಗಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಸ್ವ ಉದ್ಯೋಗದಲ್ಲಿ ಅತಿಶಯೋಕ್ತಿ ಅಭಿವೃದ್ಧಿಯನ್ನು ಪಡ್ಕೊಳ್ತಾರೆ. ಹಾಗೂ ಈ ರಾಶಿಯವರಿಗೆ ಶನಿಗ್ರಹವು ಗೋಚರಿಯಲ್ಲಿ ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಯಾವುದೇ ವೈರಿಗಳು ಬಂದರೂ ಸಹ ಇವರ ಎದುರಾಗಿ ನಿಲ್ಲೋದಕ್ಕಾಗಲ್ಲ. ಸಾಹಸ ಶೌರ್ಯ ಇವುಗಳಿಂದ ಉತ್ತಮ ಫಲವನ್ನು ಪಡ್ಕೊಂಡು ಜೀವನದಲ್ಲಿ ಸುಖಮಯವಾದ ಆನಂದಮಯವಾದ ಜೀವನವನ್ನು ಇವರು ಪಡ್ಕೊಳ್ತಾರೆ. ಮಕರ ರಾಶಿ, ಇವರಿಗೆ ಶನಿದೋಷ ಇರೋದು. ಶನಿ ದೋಷದಿಂದ ಕಾಲುಗಳಿಗೆ ನೋವು, ಕೈಗಳಿಗೆ ನೋವು, ವಾತ ಪಿತ್ತ ಪ್ರಕೃತಿ ಇವತ್ತು ಇವತ್ತಿನ ದಿನ ಜಾಸ್ತಿ ಆಗುತ್ತೆ. ಕಾರಣ ಇವತ್ತಿನ ದಿನ ಇವರಿಗೆ ಗೋಚರಿಯಲ್ಲಿ ಇರುವಂಥ ಗ್ರಹಗಳಿಂದ ಈ ರೀತಿ ಫಲಗಳು ಸಿಗ್ತವೆ. ರಾಹು ಗೋಚರಿಯಿಂದ ತೃತೀಯದಲ್ಲಿದ್ದಾಗ ದ್ವಿಸ್ವಭಾವ ರಾಶಿಯಲ್ಲಿ ಎಲ್ಲೋ ಹೋಗಿರೋದು, ಎಲ್ಲೋ ಬಂದಿರೋದು, ಕಾರಣಾಂತರಗಳಿಂದ ನೋವುಗಳು ಅನುಭವಿಸೋದು ಇಂಥವಾಗುತ್ತೆ. ಶತ್ರುಗಳ ಕಾಟ ತುಂಬ ಇದೆ. ಮನೆಯಲ್ಲಿ ಯಾರನ್ನು ನಂಬಬೇಡಿ. ಮನೆ ಜನರೇ ಇವರಿಗೆ ಶತ್ರುಗಳಾಗಿರ್ತಾರೆ, ಮಿತ್ರರೇ ಶತ್ರುಗಳಾಗಿರ್ತಾರೆ. ಹಾಗಾಗಿ ಯಾರನ್ನು ನಂಬದಿ ಮೊದಲು ನಿಮ್ಮ ಒಂದು ಕರ್ತವ್ಯ ನಿಷ್ಠೆಯಲ್ಲಿ ನೀವಿರಿ. ಶನಿದೇವರ ಆರಾಧನೆ, ಮೃತ್ಯುಂಜಯ ಆರಾಧನೆ ಇಂಥವು ಮಾಡ್ತಾಯಿರಿ. ಸಂಪತ್ತು ಅಂದರೆ ಹಣವನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಕೊಟ್ಟರೆ ನಿಮಗದು ಬರೋದು ಕಷ್ಟ ಆಗಿರುತ್ತೆ. ನಿಮ್ಮದು ಯಾವುದೇ ಬಂಧುಗಳಿರಲಿ, ಬಳಗದವರಿರಲಿ ಅಥವಾ ಇನ್ಯಾವುದೇ ಜನಾಂಗದವರಿರಲಿ, ಕೊಟ್ಟರೆ ಬರೋದು ಕಷ್ಟ. ಹುಷಾರು. ಮನೆ ಕಳ್ಕೊಳ್ಳುವಂಥ ಯೋಗನೂ ಇರುತ್ತೆ.
ಇದಕ್ಕೋಸ್ಕರ ಈ ಒಂದು ದೋಷವು ಬಾರದೇ ಇರೋ ಹಾಗೆ ಶನಿದೇವರ ಆರಾಧನೆ ಇಂಥವೆಲ್ಲ ಮಾಡಿಕೊಂಡಲ್ಲಿ ನಿಮಗೆ ರಕ್ಷಣೆ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಬಿರುಕುಗಳಿರ್ತವೆ, ಮನಸ್ತಾಪಗಳಿದ್ದಾವೆ, ಮಕ್ಕಳಿಂದ ಸುಖ ಸಂತೋಷ, ಮಕ್ಕಳ ಬಗ್ಗೆ ಯೋಚನೆ ಮಾಡೋದು ಇಂಥವಿರುತ್ತೆ. ತಂದೆ ತಾಯಿಗಳು ಅನಾರೋಗ್ಯ ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದಿಕೊಂಡು ಇರ್ತಾರೆ. ಕುಂಭರಾಶಿ, ಈ ರಾಶಿಯವರಿಗೆ ಸಾಮಾನ್ಯವಾಗಿ ಇನ್ನೂ ಕೆಲವು ಕಾಲ ಇದೆ ಶನಿ ಪ್ರಭಾವ. ಇದರಿಂದ ಇವರಿಗೆ ಯಾವ ಅನಾಹುತಗಳು ಆಗಲ್ಲ. ಆದ್ರೂ ಈ ರಾಶಿಯವರಿಗೆ ಒಳ್ಳೆ ಫಲವನ್ನು ಶನಿದೇವರು ಕೊಡ್ತಾನೆ. ಕಾರಣ, ತನ್ನದೇ ಆದಂಥ ರಾಶಿ, ಮಕರ ರಾಶಿಯು ತನ್ನದೇ ಆದಂಥ ರಾಶಿ. ಆದರೂ ಕುಂಭರಾಶಿಯವರಿಗೆ ವಿಶೇಷವಾಗಿ ಶನಿ ಪರಮಾತ್ಮನು ಏಳುವರೆ ಶನಿ ದೋಷದಲ್ಲಿ ಕಷ್ಟ ಪ್ರಮಾಣ ಕಮ್ಮಿಯನ್ನು ಕೊಡ್ತಾನೆ. ಹಾಗೂ ಇಷ್ಟಪ್ರದಾಯಕವಾದಂತಹ ಶಾಶ್ವತವಾಗಿರುವಂತಹ ಕೃಷಿ ಭೂಮಿನೋ, ಮನೆಯೋ, ಸೈಟೋ ಇಂಥವೆಲ್ಲ ಕೊಡ್ತಾನೆ. ಸ್ವಲ್ಪ ಜಾಗರೂಕರಾಗಿ, ನಿಮ್ಮ ಹತ್ರ ಕಾಸಿರಲ್ಲ, ಕಾಸಿಲ್ಲದೆ ಇದ್ರೂ ಪರಮಾತ್ಮ ಆ ಒಂದು ಕ್ಷಣ ಕ್ಷಣದಲ್ಲಿ ಯಾರೋ ಒಂದು ಸಹಾಯ ಮಾಡ್ತಾರೆ, ಯಾರೋ ಒಂದು ಹೇಳ್ತಾರೆ, ಯಾವುದೋ ಒಂದು ಲೋನ್ಗಳಾಗ್ತವೆ, ಅದರಿಂದ ಆಗುತ್ತೆ. ಧೈರ್ಯವಾಗಿ ಮಾಡಿ. ಅದು ಹೇಗೆ ನೀವು ಸಾಲ ತೀರಿಸ್ತೀರೋ ಗೊತ್ತಿಲ್ಲ, ಇವೆಲ್ಲ ಆಗುತ್ತೆ. ಮಕ್ಕಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ಇದೆ. ದಾಂಪತ್ಯ ಜೀವನದಲ್ಲಿ ಸಂತೋಷ ಇದೆ. ಆದರೂ ಚಂಚಲತೆಗಳು ಮಾತ್ರ ಕಮ್ಮಿ ಆಗಲ್ಲ, ಕೋಪಗಳು ಜಾಸ್ತಿ ಬರುತ್ತೆ. ಮತ್ತು ಊಟ ಕೆಲವರಿಗೆ ಸೇರಲ್ಲ, ಕೆಲವರು ಈ ಟೀ ಕಾಫಿ ಇವುಗಳಿಗೆ ಆಸಕ್ತರಾಗಿ ಊಟ ಪ್ರಮಾಣ ಕಮ್ಮಿ ಆಗುತ್ತೆ, ಪಿತ್ತ ವಿಕಾರ ಜಾಸ್ತಿ ಆಗುತ್ತೆ. ಜಾಗೃತರಾಗಿರಿ. ಯಾವುದಕ್ಕೂ ನಿಮ್ಮ ದೋಷಗಳನ್ನು ಪರಿಹರಿಸಿಕೊಳ್ಳುವಂಥ ಒಂದು ಇದಕ್ಕೆ ಬೇಕು ಅಂತ ಹೇಳಿದರೆ ಮೃತ್ಯುಂಜಯನ ಆರಾಧನೆ, ಶನಿದೇವರ ಆರಾಧನೆ ಇಂಥವು ಮಾಡೋದಲ್ಲಿ ಆ ದೋಷದ ಪ್ರಮಾಣವೂ ಕಮ್ಮಿ ಆಗುತ್ತೆ, ಒಳ್ಳೆಯದು ಫಲ ನಿಮಗೆ ಸಿಗುತ್ತೆ. ಮೀನರಾಶಿ, ಈ ರಾಶಿಯವರಿಗೂ ಏಳುವರೆ ಶನಿ ದೋಷ ಇದೆ. ಕೋಪ ಜಾಸ್ತಿ ಬರುತ್ತೆ. ಆಮೇಲೆ ಇವರೇನು ಕೇಳಿದರೆ ಮಂದ ಆಗಿರ್ತಾರೆ. ಒಂದೊಮ್ಮೆ ಒಂದು ಸರಿ ಹೇಳೋದು ಎರಡು ಸರಿ ಹೇಳಬೇಕಾಗುತ್ತೆ. ಈ ಥರ ನಿದ್ದೆಗಳು ಜಾಸ್ತಿ, ಬೆಳಗ್ಗೆ ಬೆದ್ದು ಬೆಳಗ್ಗೆ ಎದ್ದೇಳಲ್ಲ, ಸಂಪತ್ತಿನ ಅಭಿವೃದ್ಧಿ ಇರುತ್ತೆ, ಕಾಲುಗಳಿಗೆ ನೋವು, ಕೈಗಳಿಗೆ ನೋವು, ವೀಕ್ನೆಸ್ಸು ಇಂಥವೆಲ್ಲ ಜಾಸ್ತಿ ಆಗುತ್ತೆ. ಹಾಗೂ ಟೈಫಾಯ್ಡು, ಶೀತ, ಜ್ವರ ಇಂಥವುಗಳಿಗೆ ಅವಕಾಶಗಳಿರುತ್ತೆ. ಸ್ವಲ್ಪ ಜಾಗೃತರಾಗಿದ್ದಲ್ಲಿ ಅದರಿಂದ ಮುಕ್ತಿಯನ್ನು ಹೊಂದಬಹುದು. ಇನ್ನು ಉದ್ಯೋಗ ಇಲ್ಲದೇ ಇದ್ದವರಿಗೆ ಇವತ್ತಿನ ದಿನ ಶುಭದಾಯಕವಾಗಿರೋದ್ರಿಂದ, ತ್ರಯೋದಶಿನೇ ಆಗಿರೋದ್ರಿಂದ ಇವರಿಗೆ ಒಂದು ಉದ್ಯೋಗಕ್ಕೆ ಒಳ್ಳೆಯ ಅವಕಾಶ ಇದೆ. ಇವತ್ತು ಪ್ರಯತ್ನ ಮಾಡಿ, ಇವತ್ತಿಂದ ನಿಮಗೆ ಒಳ್ಳೆಯ ಉದ್ಯೋಗವೂ ಪ್ರಾಪ್ತಿ ಪ್ರಾಪ್ತಿಯಾಗುತ್ತೆ. ಹಾಗೂ ಹಣಕಾಸು ಬೇರೆಯವರಿಗೆ ಕೊಡೋಕ್ಕೆ ಹೋದರೆ ಆ ಕಾಸು ತಿರುಗಿ ಬರಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇದೆ. ಕೃಷಿಕರಿಗೆ, ಕಬ್ಬು ಬೆಳೆಗಾರರಿಗೆ ಇದರಿಂದ ಉತ್ತಮವಾದ ಫಲ ಇವತ್ತಿನ ದಿನ ಸಿಗುತ್ತೆ. ಸ್ವಲ್ಪ ಜಾಗೃತರಾಗಿ ಯೋಚನೆ ಮಾಡಿ, ತಾವು ಬೆಳೆದಂಥ ಒಂದು ಫಸಲನ್ನು ಸರಿಯಾದ ಒಂದು ಮಾರುಕಟ್ಟೆಗೆ ತಗೊಂಡೋಗಿ ಮಾರಿ, ಅದರಿಂದ ನಿಮಗೆ ಇವತ್ತಿನ ದಿನ ಒಳ್ಳೆಯ ಫಲ, ಒಳ್ಳೆಯ ಲಾಭ ಸಿಗುತ್ತೆ. ಇದನ್ನು ಮಾಡ್ಕೊಂಡು ಹೋಗಿ. ಮತ್ತು ಮೀನರಾಶಿಯವರು ಸಾಮಾನ್ಯವಾಗಿ ಶಿವನ ಧ್ಯಾನವನ್ನು ಮಾಡಿ, ಮೃತ್ಯುಂಜಯ ಆರಾಧನೆಯನ್ನು ಮಾಡಿ. ಶನಿ ಪ್ರಭಾವ ಇರೋದರಿಂದ ಈ ಶನಿ ದೋಷವನ್ನು ಕಡಿಮೆ ಮಾಡಿಕೊಳ್ಳಿ.